Biggboss ನಿಮ್ಮ ಫ್ರೆಂಡ್ಸ್ trivikram ಮತ್ತೆ anusha rai ಅವರು.
ಹೌದು,
ಯಾರು ಬೆಸ್ಟ್ ಅನ್ಸುತ್ತೆ ನಿಮಗೆ?
<laughs> Actually Biggboss ನಾನು ಫ್ರಮ್ the day one ಇಂದ ನೋಡ್ತಾ ಇದ್ದೀನಿ. ಆಲ್ರೆಡಿ ಒಂದ್ ವಾರ ಆಗಕ್ ಬಂತು. ಇನ್ನೇನು ವೀಕೆಂಡ್ ಪಿಕ್ಚರ್ಸ್ ಬರೋ ಟೈಮ್. ಬಟ್ ಒನ್ ವೀಕಿಗೆ ನನಗೆ 50 ಡೇಸ್ ನೋಡೋಷ್ಟು ಥರ ಕಾಣಿಸ್ತಾ ಇದೆ. ಹೌದು, Biggboss ನಾನು ಹೋಗಿ ಬಂದಿದ್ದೀನಿ ಆಸ್ ಅ ವೈಲ್ಡ್ ಕಾರ್ಡ್ ಆಗಿ. ನನಗೆ Biggboss ಬಗ್ಗೆ ಏನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ, I have the knowledge Biggboss ಬಗ್ಗೆ. ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ anusha rai ಅವ್ರಿಗೆ. anusha rai ನನ್ನ ಬೆಸ್ಟ್ ಬಡಿ. ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು, ಹೇಗಿರುತ್ತೆ ಏನು ಅಂತ ತುಂಬ ಕ್ವಶನ್ಸ್ ಮಾಡ್ತಿದ್ಲು. ನನಗೆ ಗೊತ್ತಿರೋಷ್ಟು ನಾನು ಒಂದು ನಾಲ್ಕು ಹೇಳಿದೆ. ಬಟ್ ಅವಳಿಗೆ ಒಂದೇ ಹೇಳಿದ್ದು, ನೀನು ನೀನಾಗಿರು, ಚೆನ್ನಾಗಿ ಆಡು, ಬ್ರೇವ್ ಗರ್ಲ್ ಆಗಿರು, ಧೈರ್ಯವಾಗಿರು ಅಂತಾನೆ ಹೇಳಿದ್ದೆ.
ಯಾವುದು
ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಮಾತು ಒಂಚೂರು ಕಮ್ಮಿ ಆಗಿದೆ.
ನಂದ?
ಬಟ್ ನನಗೆ ನಮ್ಮ ಅನು ಬಗ್ಗೆ ನಾನು ಆಸ್ ಅ ಪರ್ಸ್ನಲ್ ಆಗಿ ಹೇಳ್ಕೊಡೋದೇನು ಅಂತ ಅಂದ್ರೆ, ಹೇಳೋದು ಅಂದ್ರೆ, ಅವ್ರಿಗೆ ಯಾರಾದ್ರೂ ಒಂದು ಇದು ಮಾಡ್ಬೇಕು, ಅವಾಗ ಅವಳು ಫುಲ್ ಗರ್ಜನೆಯಲ್ಲಿ ಬರ್ತಾಳೆ. ಸೊ ನಮ್ಮ ಹುಡುಗಿ ಹಂಗೆ. ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನೂ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಮಾತಾಡೋರು ತುಂಬಾ ಮಾತಾಡ್ತಿರ್ತಾರೆ. ಸೈಲೆಂಟ್ ಆಗಿರೋದು ನಾಳೆ ಮತ್ತೆ ಮಾತಾಡ್ಬೋದು. ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿನೇ ಮಾತಾಡೋದು. ಅದ್ರಲ್ಲಿ ನಮ್ಮ ಅನುಷಾ ಇದ್ದಾಳೆ. ಆ್ಯಂಡ್ ಸೆಕೆಂಡು ನಮ್ಮ trivikram ಅವರು. trivikram ಅವರು ಕೂಡ ನನಗೆ ಫ್ರಮ್ ಒಂದು 3-4 ಇಯರ್ಸಿಂದ ಪರಿಚಯ.
ನಂದ?
ಅವರು ಕೂಡ ಆ್ಯಕ್ಚುಲಿ ತುಂಬ ತಾಳ್ಮೆ ಮನುಷ್ಯನಾಗಿ, ತುಂಬಾನೇ ಎಲ್ಲರ ಪಕ್ಕದಲ್ಲೂ ಒಂದು ಸಪೋರ್ಟಿವ್ ಸಿಸ್ಟಮ್ ಥರ, ಆಮೇಲೆ ಎಷ್ಟು ಬೇಕು ಎಲ್ಲಿ ಬೇಕು ಅಲ್ಲಿ ಮಾತಾಡೋ ಥರ trivikram ಅವ್ರು ಕೂಡ ಆಡ್ತಾ ಇದ್ದಾರೆ.
ಈಗ
ಡೆಫಿನೆಟ್ಲಿ ನನಗೆ ಇಬ್ರು ಕೂಡ ಟಾಪ್ 5ಗೆ ಬರೋದ್ವರೆಗೂ ನನಗೆ ಬಂದು ಖುಷಿ ಇದೆ. ಆ್ಯಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ, because ನನ್ನ ಫ್ರೆಂಡ್ಸ್.
ಯಾರು ಗೆಲ್ಲಬೇಕು?
ಇನ್ನು ಇವಾಗ ಶುರು ಆಗಿದೆ. trivikram ಗೆದ್ರು ಖುಷಿ, ಅನುಷಾ ಅವ್ರು ಗೆದ್ರು ಖುಷಿ. ಈವನ್ ಬೇರೆ ಕಂಟೆಸ್ಟೆಂಟ್ಸ್ ಕೂಡ ಅವ್ರವ್ರ ಇದ್ರಲ್ಲಿ ರೀತಿ ನೀತಿ ತುಂಬ ಚೆನ್ನಾಗಿ ಆಡಿದ್ರೆ ಯಾರು ಗೆಲುವು ಡೆಫಿನೆಟ್ಲಿ ಬೆಸ್ಟ್ ಇರೋರಿಗೆ ಆಗೋದು, because audience ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ. ಆ್ಯಂಡ್ Biggboss Kichcha ಅವರು ಕೂಡ ಕ್ಲೀನಾಗಿ ಜನಗಳಿಗೆ ತಲುಪಿಸ್ತಾರೆ ಇವ್ರ ಬಗ್ಗೆ. ಸೊ ಡೆಫಿನೆಟ್ಲಿ ಯಾರು ಆ ಒಂದು ಜಾಗ ತಗೊಳ್ತಾರೆ ಅವರೇ ವಿನ್ ಆದ್ರೆ I'm happy.
Madam, ಇನ್ನೂ ಒಂದ್ ವಾರ ಆಗಿಲ್ಲ, ಆಗ್ಲೇ ಲವ್ ಸ್ಟೋರಿಗಳೆಲ್ಲ ಶುರುವಾಗ್ಬಿಟ್ಟಿದೆ. ಅದು ನಿಮ್ ಫ್ರೆಂಡೇನೆ.
ಏ
ಸೊ ಹೌದು, ಟ್ರಯಾಂಗಲ್ ಲವ್ ಸ್ಟೋರಿ ಎಲ್ಲ ಆಗ್ತಾ ಇದೆ.
ಅಲ್ಲ, ಇನ್ನು ಇವಾಗ ಶುರು ಆಗಿದೆ, ಜಸ್ಟ್ ಮಾತಾಡ್ತಾ ಇದ್ದಾರೆ.
ಅಂದ್ರೆ ನೀವು ಒಪ್ಕೊಂತೀರಾ ಶುರುವಾಗಿದೆ ಅಂತ ಲವ್?
ಅಲ್ಲ, ಮಾತಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಒಂದು ಹುಡುಗನ ಜೊತೆ ಒಂದು ಹುಡುಗಿ ಮಾತಾಡಿದ್ರೆ ಅದು ಆ ಕಂಟೆಂಟ್ ಹಂಗೆ ಬರುತ್ತೆ. ಬಟ್ ಅನುಗೆ ಅದ್ರ ಬಗ್ಗೆ ಏನು ಇಂಟ್ರೆಸ್ಟ್ ಇಲ್ಲ ನನ್ನ ಪ್ರಕಾರ. ನೋಡೋಣ, ಅಕಸ್ಮಾತ್ ಅವಳಿಗೆ ಬೆಸ್ಟ್ ಬಾಯ್ ಸಿಕ್ಕಿದ್ರೆ ಅಲ್ಲಿಂದಾನೆ ನನ್ನ ವಿಶಸ್ ಯಾವಾಗ್ಲೂ ಇರುತ್ತೆ.